ಸಾಮೂಹಿಕ ಗಣೇಶೋತ್ಸವ ಕಾರ್ಯಕ್ರಮ, ಗಣಪತಿಯನ್ನ ಪ್ರತಿಷ್ಠಾಪಿಸಿ ಕಾರ್ಯಕ್ರಮಕ್ಕೆ ಚಾಲನೆ. 3 ದಿನಗಳ ಕಾಲ ನಡೆಯುವ ಅದ್ದೂರಿ ಗಣೇಶೋತ್ಸವ ದಾಸರಹಳ್ಳಿಯ ಬಾಗಲಗುಂಟೆಯಲ್ಲಿ ಇರುವಂತಹ MEI ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ. ಶಾಸಕ ಎಸ್ ಮುನಿರಾಜು ಹಾಗೂ ಸುಜಾತ ಮುನಿರಾಜು ಕಾರ್ಯಕ್ರಮದಲ್ಲಿ ಭಾಗಿ. ಕ್ಷೇತ್ರದ ಜನರಿಗೆ ಒಳಿತಾಗ್ಲಿ ಅಂತ ಹೋಮ ಹವನ ಅದ್ದೂರಿಯಾಗಿ ನಡೆಸುತ್ತಿರುವ ಗಣೇಶೋತ್ಸವ ಸಮಿತಿ ಸದಸ್ಯರು.
ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಸ್ವರಂಭೋದರಾಯ ಏಕದಂತಾಯ ವಿಘ್ನವಿನಾಶಿನೇ ದೇವರಮೂರ್ತಯೇ ನಮೋ ನಮಃ. ಓಂ ಯಾ ಪರದೀರ್ಯಾ ಪರಾ ಪುಷ್ಪಾಯಾ ಚ ಪುಷ್ಪಣೇ ಪ್ರಾರ್ಥನೆ ಪ್ರಸೂದ ಗೌರಿ
ಏಕಪದೇ
ಘೋಷೇ ಸಹಸ್ರಾಕ್ಷರೇ ವ್ಯಾಮನ್ನ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಜೈ ಶ್ರೀ ವಿದ್ಯಾ ಗಣಪತಿ ಕಿ ಜೈ, ಶ್ರೀ ಸಿದ್ಧಿ ವಿನಾಯಕನಿಗೆ ಜೈ, ಶ್ರೀ ಮಹಾಗಣಪತಿ ಕಿ.
ಓಂ ಗಂ ಗಣಪತಯೇ ಸ್ವಾಹ.
ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲಾಂ ಗ್ಲೌಂ ಗಣಪತಯೇ ವರವರದಾಯ
ಓಂ ಗಂ ಗಣಪತಯೇ ಓಂ ಗಂ ಗಣಪತಯೇ ಸ್ವಾಹ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಓಂ ಗಂ ಗಣಪತಯೇ ಸ್ವಾಹ.
ಏಕದಂತಾಯ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಓಂ ಗಂ ಗಣಪತಯೇ ಸ್ವಾಹ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಓಂ ಗಂ ಗಣಪತಯೇ ಸ್ವಾಹ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಓಂ ಗಂ ಗಣಪತಯೇ ಸ್ವಾಹ.
ಅದ್ದೂರಿಯಾಗಿ ಸುಮಾರು 50, 60, 70 ಗಣೇಶಗಳ ಮೆರವಣಿಗೆ ಈ MEI ಆಟದ ಮೈದಾನದಿಂದ ಹೊರಟು ಬಾಗಲುಂಟೆ ಮಾರಮ್ಮನ ದೇವಸ್ಥಾನದ ಮುಂದೆ ಲಾಡು ಆಕ್ಷನ್ ಮಾಡಿ, ಅದಾದ ನಂತರ ಬಾಗಲಗುಂಟೆ ಮುಖ್ಯ ರಸ್ತೆಯಲ್ಲಿ ಹೆಸರುಘಟ್ಟ ರಸ್ತೆ ತಲುಪಿ ಪೈಪ್ಲೈನ್ ಮೂಲಕ ಮಲ್ಲಸಂದ್ರ ಸರ್ಕಲ್ಲು, ಸೆಲೆಕ್ಷನ್ ಕಾರ್ನರು, ದಾಸರಳ್ಳಿ ಮುಖ್ಯ ರಸ್ತೆ, ದಾಸರಳ್ಳಿ ಮೆಟ್ರೋ ನಿಲ್ದಾಣ, ಹೈವೇನಲ್ಲಿ ಹೋಗಿ ಚೊಕ್ಕಸಂದ್ರ ಕೆಳಗೆ ವಿಸರ್ಜನೆ ಮಾಡುವಂಥ ಪದ್ಧತಿನ 9 ವರ್ಷಗಳಿಂದ ನನ್ನ ಕ್ಷೇತ್ರದ ಮುಖಂಡರು, ನನ್ನ ಕ್ಷೇತ್ರದ ಮಹಿಳಾ ಮುಖಂಡರು, ನಮ್ಮ ಕ್ಷೇತ್ರದ ಎಲ್ಲ ನಾಯಕರು ಸೇರಿ ಮಾಡ್ತಾಯಿದ್ದೀವಿ. ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಎಲ್ಲ ಪದಾಧಿಕಾರಿಗಳು ಹೆಚ್ಚು ಹಣ ಸಂಗ್ರಹ ಮಾಡಿ ಒಳ್ಳೆಯ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಈಗಾಗಲೇ ಬೃಹತ್ತಾದಂಥ ಗಣೇಶ ಮೂರ್ತಿನ ತಂದು ವಿಧಿವಿಧಾನಗಳ ಪ್ರಕಾರ ಇವತ್ತು ಪ್ರತಿಷ್ಠಾಪನೆ ಮಾಡಿ ಗಣೇಶ ಹೋಮ, ನವಗ್ರಹ ಹೋಮ ಮಾಡಿ ಆ ಭಗವಂತನ ಆಶೀರ್ವಾದನ ನಾವೆಲ್ಲರೂ ಬೇಡಿದ್ದೀವಿ. ಅದೇ ರೀತಿ ಇವತ್ತು ಸಂಜೆ ನಮ್ಮ ಕ್ಷೇತ್ರದ ಹೆಣ್ಣುಮಕ್ಕಳಿಗೆ ಈ ವೇದಿಕೆಯನ್ನು ಬಿಟ್ಕೊಡ್ತಾ ಇದ್ದೀವಿ. ಅವರೆಲ್ಲ ಆಟಪಾಠಗಳು, ನೃತ್ಯಗಳು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಈ ವೇದಿಕೆ ಮೇಲೆ ಇವತ್ತು ಸಂಜೆ ರಂಜಿಸ್ತಾರೆ. ನನ್ನ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳು ಬಂದು ಇದನ್ನು ಕಣ್ತುಂಬಿಕೊಳ್ಳಿ ಅಂತ ವಿನಂತಿ ಮಾಡ್ತೀನಿ. ಅದರೊಟ್ಟಿಗೆ ನಮ್ಮ ಶ್ರೀಮತಿಯವರು ನಮ್ಮ ಮಹಿಳಾ ಮುಖಂಡರ ನೇತೃತ್ವದಲ್ಲಿ ರಂಗೋಲೆ ಸ್ಪರ್ಧೆ ಆಯೋಜಿಸಿದ್ದಾರೆ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ರಂಗೋಲೆ ಸ್ಪರ್ಧೆ ಇರುತ್ತೆ. ಯಾರು ವಿಜೇತರಾಗ್ತಾರೆ ಅವ್ರಿಗೆಲ್ಲ ಬಹುಮಾನ, ಹಾಗೆ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ಅವ್ರಿಗೆಲ್ಲರಿಗೂ ಬಹುಮಾನ ಕೊಡುವಂಥ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ನಾಳೆ ಪ್ರಖ್ಯಾತ ಗಾಯಕ ರಘು ದೀಕ್ಷಿತ್ರವರು ಈ ವೇದಿಕೆ ಮೇಲೆ ಬರೋರಿದ್ದಾರೆ. ಈಗಾಗಲೇ ಅವರೇ ವಾಟ್ಸಪ್ಪು, ಫೇಸ್ಬುಕ್ಕು, ಟ್ವಿಟರ್ಲಿ ವಿನಂತಿ ಮಾಡಿದ್ದಾರೆ. ನಾನು ದಾಸರಳ್ಳಿ ಕ್ಷೇತ್ರದ MEA ಗ್ರೌಂಡ್ನಲ್ಲಿ ನಾಳೆ ಸಂಜೆ 14 ಸಂಜೆ 6:30ಗೆ ಬರ್ತೀನಿ, ಎಲ್ಲರೂ ಬಂದು ಭಾಗವಹಿಸಿ ಅಂತ ಹೇಳಿದ್ದಾರೆ. ಅದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ನನ್ನ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳು, ತಾಯಂದಿರು, ಯುವಕರು, ಪುಟಾಣಿ ಮಕ್ಕಳು ಬಂದು ಆ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಜೊತೆಗೆ ಗಣೇಶನ ಆಶೀರ್ವಾದ ಪಡೀರಿ. ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಇಲ್ಲಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಮೆರವಣಿಗೆಯಲ್ಲಿ Shettihalli ward, Mallasandra ward, Bagalagunte ward, Dasarahalli ವಾರ್ಡ್ನ ಅನೇಕ ಗಣೇಶ ಮೂರ್ತಿಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಇದಕ್ಕೆ ಅನೇಕ ಮುಖಂಡರು ಈಗಾಗಲೇ ನಿರಂತರವಾಗಿ ಒಂದು ತಿಂಗಳಿಂದ ಕೈ ಜೋಡಿಸಿದ್ದಾರೆ. ಅನೇಕ ದಾನಿಗಳ ಹತ್ರ ಹೋಗಿ ಹಣ ಸಂಗ್ರಹ ಮಾಡಿ ಈ ಕಾರ್ಯಕ್ರಮ ಯಾವ ರೀತಿ ರೂಪಿಸಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ನನ್ನ ಮುಖಂಡರುಗಳು ಇದಕ್ಕೊಂದು ತಂಡ ರಚನೆ ಮಾಡಿದ್ವಿ. ಆ ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿದ್ದಾರೆ. ಇದು 9ನೇ ವರ್ಷ. ವಿಘ್ನ ವಿನಾಶಕ ವಿನಾಯಕ ಎಲ್ಲರಿಗೂ ನನ್ನ ಕ್ಷೇತ್ರದ ಜನತೆಗೆ ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖ, ಶಾಂತಿ ಕೊಡಲಿ. ಹಾಗೆ ಪ್ರಥಮ ಪೂಜೆ ನಾವು ವಿನಾಯಕನಿಗೆ ಏನೇ ಮಾಡಲಿ, ಏನೇ ಕೆಲಸ ಕಾರ್ಯಗಳು ಮಾಡಬೇಕಾಗಲಿ ಪ್ರಥಮ ಪೂಜೆ ವಿನಾಯಕನಿಗೆ ಸಲ್ಲಿಸ್ತೀವಿ. ಅಂಥ ವಿನಾಯಕನ ಮೆರವಣಿಗೆ ದಾಸರಳ್ಳಿ ಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಈಗಾಗಲೇ ಎಲ್ಲ ಇಲಾಖೆಯ ಅನುಮತಿ ಪಡೆದಿದ್ದೀವಿ. ಅನುಮತಿ ಪಡೆದು ಕಾನೂನು ರೀತಿ ಯಾವುದೇ ಸಣ್ಣ ಪುಟ್ಟ ಅಹಿತಕರ ಘಟನೆ ಇಲ್ಲದೆ ಶಾಂತಿಯುತವಾಗಿ ಈ ಮೆರವಣಿಗೆ ನಡೀತಾ ಇದೆ. ಈ ವರ್ಷವೂ ಕೂಡ ನನ್ನೆಲ್ಲ ನಾಗರಿಕರು ಸಹಕರಿಸಿ ಇದನ್ನು ಯಶಸ್ವಿ ಮಾಡಿಕೊಡಿ ಅಂತ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.